ಬೆಂಗಳೂರಿನ ಖ್ಯಾತ ಸ್ತ್ರೀ ರೋಗ ತಜ್ಞೆ ಡಾ.ಕಾಮಿನಿರಾವ್ ಅವರ ಸ್ತ್ರೀ ಆರೈಕೆ ಆರೋಗ್ಯ ಕೇಂದ್ರದ ಉದ್ಘಾಟನೆ. ನೂತನವಾಗಿ ಶಿವಾನಂದ ವೃತ್ತದಲ್ಲಿ ಆರಂಭಗೊಂಡಿರುವ ಡಾ.ಕಾಮಿನಿರಾವ್ ಅವರ ಸ್ತ್ರೀ ರೋಗ ಆರೋಗ್ಯ ಕೇಂದ್ರದಲ್ಲಿ ಸ್ತ್ರೀಯರ ಬಂಜೆತನ ನಿವಾರಣೆ, ಸ್ತ್ರೀಯರ ಪುನರ್ಗರ್ಭ ಉತ್ಪಾದನೆ ಸೇರಿದಂತೆ ಮಹಿಳೆಯರ ವಿವಿಧ ಆರೋಗ್ಯ ಸಮಸ್ಯೆಗಳ ಕುರಿತು ಚಿಕಿತ್ಸಾ ವಿಧಾನಗಳನ್ನು ಹೊಂದಲಾಗಿದೆ. ಡಾ.ಕಾಮಿನಿರಾವ್ ಮಾತನಾಡಿ, ಹದಿಹರೆಯದ ಮಹಿಳೆಯರ ಗರ್ಭ ಬಂಜೆತನ ನಿವಾರಣೆ ಮಾತ್ರವಲ್ಲದೆ ಮಹಿಳೆಯರು ಗರ್ಭ ಧರಿಸುವ ಪ್ರಾರಂಭಿಕ ಹಂತದಿಂದ ಕೊನೆಯವರೆಗೂ ವಿವಿಧ ಚಿಕಿತ್ಸೆಗಳನ್ನು ನೀಡಲಾಗುತ್ತದೆ. ಸ್ತ್ರೀಯರಿಗೆ ಇರುವ ವಿವಿಧ ಆರೋಗ್ಯ ಸಮಸ್ಯೆಗಳ ಬಗ್ಗೆಯೂ ಚಿಕಿತ್ಸೆ ನೀಡಲಾಗುತ್ತದೆ. ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಅನು ಕೊಟ್ಟೂರು, ಡಾಕ್ಟರ್ ಸುಜಾತ, ಮೆಡ್ಲೈನ್ ಅಕಾಡೆಮಿಕ್ಸ್ ಪೂಜಾ ಸಿದ್ಧಾರ್ಥ್ ಮತ್ತಿತರರು ಹಾಜರಿದ್ದರು.
Today is the opening of Dr. Kamini Rao Hospitals, and this is a new venture which I'm starting. And after many years with Milan, we are now opening this facility, which is looking at women from menarche to menopause and beyond. ಅದಂದ್ರೆ ಹದಿಹರೆಯ ವಯಸ್ಸಿನಿಂದ ಹೆಣ್ಮಕ್ಳು ಋಷಿ ಪಂಚಮಿ ಹಿಡಿಯೋ ತನಕ, ಆಮೇಲೆ ಅದಾದ್ಮೇಲೂ ಅವ್ರದ್ದು ಏನೇನು ಸಮಸ್ಯೆಗಳಿರುತ್ತೆ ಅದನ್ನೆಲ್ಲಾನು ನಾವು ಟ್ರೀಟ್ ಮಾಡ್ತೀವಿ ಇಲ್ಲಿ. ಆ್ಯಂಡ್ ಸಾಕಷ್ಟು ಜನ ಇಲ್ಲಿ ಸ್ಪೆಷಲಿಸ್ಟ್ಸ್ ಇದ್ದಾರೆ ಆ ಥರ ಟ್ರೀಟ್ಮೆಂಟ್ ಮಾಡೋದಕ್ಕೋಸ್ಕರ. ಇಲ್ಲಿ ಬರೀ ಬಂಜೆತನ ಚಿಕಿತ್ಸೆ ಅಲ್ಲ, ಯಾಕಂದ್ರೆ ಕಾಮಿನಿ ರಾವ್ ಅಂದ ತಕ್ಷಣ ಎಲ್ಲರೂ ಏನ್ ತಿಳ್ಕೊತಾರೆ, IVF ಅಂತ ತಿಳ್ಕೊತಾರೆ. ಬಟ್ IVF ಇದೆ ಇಲ್ಲಿ, ಆ ಥರ IVF ಇಲ್ಲ ಅಂತಲ್ಲ, ಆಲ್ ಫೆಸಿಲಿಟೀಸ್ ಆಫ್ IVF ಇದೆ. ಬಟ್ ಅದರ ಜೊತೆಲಿ ಬೇರೆ ಎಲ್ಲ ವಿಧಾನ ಇದು ಸರ್ವಿಸಸ್ ಇದೆ ಇಲ್ಲಿ. ಸೊ ಅದು ನಾನು ಹೇಳಬಲ್ಲೆ. ಇಂಪಾರ್ಟೆಂಟ್ ಪಾರ್ಟ್ ಈ ಇದು ಸರ್ವಿಸಸ್ನಲ್ಲಿ ಅಂದರೆ ಪ್ರೈಸಸ್ are very reasonable ಇಲ್ಲಿ. ಎರಡನೇದು, ಎಲ್ಲ ಜನಕ್ಕೆ ಇದು ಸೌಲಭ್ಯ ಸಿಗಬೇಕು, ಅದು ನಾನು ನೋಡ್ತಾ ಇರೋದು. ಆ್ಯಂಡ್ ಎರಡನೇದು, ಇದು quality service at affordable price, that is the logo for me. And also ಇನ್ನೂ ಒಂದು ವಿಷಯ ಏನಂದರೆ, ಕಾಮಿನಿ ಕೇರ್ಸ್ ಫೌಂಡೇಶನ್ ಅಂತಿದೆ ನಂದು. ಸೊ ಕೆಲವು ಜನಕ್ಕೆ ಎಲ್ಲಿ ಡಿಸ್ಕೌಂಟು ಬೇಕಾಗುತ್ತೆ, ಅವ್ರಿಗೆ ಟ್ರೀಟ್ಮೆಂಟಿಂದು ಪೂರ್ತಿ ದುಡ್ಡು ಇರೋದಿಲ್ಲ, ಆ ಡಿಸ್ಕೌಂಟಿಂದು ಕಾಮಿನಿ ಕೇರ್ಸ್ ಫೌಂಡೇಶನ್ ಇಂದ ಮಾಡೋ ಥರ ನೋಡ್ಕೊಂಡಿದ್ದೀನಿ ನಾನು. ಸೊ ಆಲ್ ಇನ್ ಆಲ್ ನನಗೆ ಏನಂದ್ರೆ ಜನಕ್ಕೆ ಒಳ್ಳೆ ಟ್ರೀಟ್ಮೆಂಟ್ ಸಿಗಬೇಕು ಅಟ್ the affordable price ಅಂತ, that I want to put across.
ಆಸ್ಪತ್ರೆ ಎಲ್ಲಿದೆ ಮೇಡಮ್? ಲೊಕೇಶನ್?
ಈ ಲೊಕೇಶನ್ ಕುಮಾರ ಪಾರ್ಕ್, ಇದು number 44 Kumara Park East, Bangalore. And ಇದು ಶಿವಾನಂದ ಸ್ಟೋರ್ಸ್ ಬಹಳ ಹತ್ರ, ಶಿವಾನಂದ ಸ್ಟೋರ್ಸ್ ಹತ್ರ. ಬಟ್ ಇದು ನೀವು ಗೂಗಲ್ ಮ್ಯಾಪ್ ಹಾಕಿದ್ರೆ ಕಾಮಿನಿರಾವ್ ಹಾಸ್ಪಿಟಲ್ ಆಗಲೇ ನಿಮಗೆ ಕಾಣಿಸುತ್ತೆ. ಸೊ ನೀವು ಅದು ಮ್ಯಾಪ್ ಹಾಕೊಂಡ್ಬಿಟ್ರೆ ನಮ್ಮ ಹಾಸ್ಪಿಟಲ್ ನಿಮಗೆ ಗೊತ್ತಾಗುತ್ತೆ ಎಲ್ಲಿದೆ ಅಂತ. ಅದರಲ್ಲಿ ಏನೇನು ತೊಂದರೆ ಆಗಲ್ಲ. ನಮ್ಮ ಸರ್ವಿಸಸ್ಸು ಇಲ್ಲಿ, and the registered office is 44 East Park Road, Kumara Park East, Seshadripuram, Bangalore 1. ಅದು ಟೋಲ್ ಫ್ರೀ ನಂಬರ್ ಇರೋದು ನಮಗೆ 9513453462. ನಮ್ಮ ಸರ್ವಿಸಸ್ ಇಲ್ಲಿ ನೋಡಿದ ಪ್ರಕಾರ ಎಲ್ಲ services, general gynae care, reproductive health and family planning, adolescent ಅಂದರೆ ಹದಿಹರೆಯ ವಯಸ್ಸು ಮಕ್ಕಳಿಂದೆಲ್ಲಾನು gynaecology problems, fertility reproductive assistance, then pregnancy all problems, then menopause problems, then beyond ಮೆನೋಪಾಸ್ನು ನೋಡ್ತೀವಿ ನಾವು, ಆ್ಯಂಡ್ ಏನಾದರೂ counselling services plus male infertility, ಇದನ್ನೆಲ್ಲ ನಾವು ನೋಡ್ತೀವಿ. So it's a comprehensive care for the family. And ಇದರಲ್ಲಿ ಇದು Kamini Cares Hospital and center of excellence for over 40 years also.
Thank you.